ನಮಸ್ಕಾರ. ನಾವು C L F cut ಆಫ್ನಲ್ಲಿ ಕರೆಂಟ್ ಎಸೆಟನ್ನು ಎಂಟ್ರಿ ಮಾಡಿದ್ವಿ. ಕರೆಂಟ್ ಎಸೆಟ್ ಮೇಲೆ ಕ್ಲಿಕ್ ಮಾಡಿದಾಗ ನಾವಿಲ್ಲಿ ಅಡ್ವಾನ್ಸ್ ಆಪ್ಷನ್ ಕಾಣ್ತೀವಿ. ಅದು ನನ್ ಅದಾದ ನಂತರ ಕ್ಯಾಶ್ ಇನ್ ಹ್ಯಾಂಡ್ ಎಂಟ್ರಿ ಮಾಡಿದ್ವಿ, ಫಿಕ್ಸ್ಡ್ ಡೆಪಾಸಿಟ್ ಎಂಟ್ರಿ ಮಾಡಿದ್ವಿ, loan to member S H G entry ಮಾಡಬೇಕು. ಇಲ್ಲಿ ನಾವು ಮೆಂಬರ್ ವಿ ಒ ಆಗಿರೋದ್ರಿಂದ ನಾವು ಒಂದು ವಿ ಒ ಆ್ಯಕ್ಟಿವ್ ಲೋನನ್ನು ಎಂಟ್ರಿ ಮಾಡಿದ್ವಿ. ನಮ್ಮಲ್ಲಿ ಎಷ್ಟು ವಿ ಒ ಲೋನ್ ಇದೆ ಅಷ್ಟನ್ನು ಎಂಟ್ರಿ ಮಾಡಬೇಕು. ಈಗ ನಾವು ಲೋನ್ ಟು ಪಿ ಜಿ ಯಲ್ಲಿ working capital for P G entry ಮಾಡೋಣ. ಅದರ ಮೇಲೆ ಕ್ಲಿಕ್ ಮಾಡೋಣ. ನಿಮ್ಮ ಸಿ ಎಲ್ ಎಫ್ನಲ್ಲಿ ಪಿ ಜಿ ಪ್ರೊಡ್ಯೂಸರ್ ಗ್ರೂಪ್ ಅಥವಾ ಉತ್ಪಾದಕ ಗುಂಪುಗಳಿಗೆ ಲೋನ್ ಕೊಟ್ಟಿದ್ದಾರೆ, ಅದನ್ನ ಎಂಟ್ರಿ ಮಾಡಬೇಕು. ಇಲ್ಲಿ ಪಿ ಜಿ ನೇಮ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಇಲ್ಲಿ ಪಿ ಜಿ ಅಥವಾ ಪಿ ಇ ಆಯ್ಕೆ ಮಾಡಬೇಕು. ನಂತರ ಪಿ ಜಿ ಹೆಸರನ್ನು ಟೈಪ್ ಮಾಡಬೇಕು. ಪಿ ಜಿ ನೇಮ್ ಮೇಲೆ ಪಿ ಜಿ ಹೆಸರನ್ನು ಟೈಪ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಾವು ಎ ಎ ಎ ಅಂತ ಟೈಪ್ ಮಾಡಿದ್ದೀವಿ. ಸೇವ್ ಕೊಟ್ಟಾಗ ಅದು ಡ್ರಾಪ್ ಡೌನಲ್ಲಿ ಕಾಣಿಸ್ಕೊಳ್ತದೆ. ಸೇವ್ ಕೊಡೋಣ. ಈಗ ನಮ್ಮ ಪಿ ಜಿ ಹೆಸರು ಸೇವ್ ಆಯಿತು. ಈಗ ಪಿ ಜಿ ನಿ ಪಿ ಜಿ ನೇಮ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಸೇವ್ ಮಾಡಿದ ಹೆಸರು ಕಾಣಿಸುತ್ತೆ. ಆಯ್ಕೆ ಮಾಡಿ ಲೋನ್ ಅಕೌಂಟ್ ನಂಬರನ್ನು ಎಂಟ್ರಿ ಮಾಡೋಣ. ಲೋನ್ ಟೈಪ್ ಟರ್ಮ್ ಲೋನ್ ಆಗಿದೆ. Fund dis source working capital for P G, loan disbursable date ಯಾವ ದಿನಾಂಕಕ್ಕೆ ಲೋನನ್ನು ಕೊಡಲಾಗಿದೆ ದಿನಾಂಕ ಆಯ್ಕೆ ಮಾಡೋಣ. ಲೋನ್ ಅಮೌಂಟನ್ನು ಎಂಟ್ರಿ ಮಾಡೋಣ. ವಿತರಿಸಿದ ಲೋನ್ ಮೊತ್ತ, ಸಾಲದ ಮೊತ್ತ, ಇಂಟ್ರೆಸ್ಟ್ ರೇಟ್ ಬಡ್ಡಿ ದರ, ಬಡ್ಡಿ ದರವನ್ನು ಎಂಟ್ರಿ ಮಾಡಬೇಕು. ನಂತರ ಒರಿಜಿನಲ್ ಲೋನ್ ಪೀರಿಯಡ್ ಎಷ್ಟು ಕಂತುಗಳು ನಾವು ಕೊಟ್ಟಿದ್ದೇವೆ, ಎಷ್ಟು ತಿಂಗಳಿಗೆ ಲೋನ್ ನೀಡಲಾಗಿದೆ ಅದನ್ನು ಎಂಟ್ರಿ ಮಾಡಬೇಕು. ಮೋಡ್ ಆಫ್ ಪೇಮೆಂಟ್ ಬ್ಯಾಂಕ್, ನಂತರ ಬ್ಯಾಂಕ್ ನೇಮನ್ನು ಆಯ್ಕೆ ಮಾಡಬೇಕು. ನಂತರ ಚೆಕ್ ನಂಬರನ್ನು ಎಂಟ್ರಿ ಮಾಡಬೇಕು, ಲೋನ್ ವಿತರಿಸಲಾದ ಚೆಕ್ ನಂಬರ್. ಪ್ರಿನ್ಸಿಪಲ್ ರಿಪೇಡ್ ಎಷ್ಟು ಸಾಲವನ್ನು ಮರುಪಾವತಿ ಮಾಡಲಾಗಿದೆ ಕಟ್ ಆಫ್ ದಿನಾಂಕದವರೆಗೆ ಅದನ್ನು ಎಂಟ್ರಿ ಮಾಡಬೇಕು. Principal outstanding auto calculate, principal over due ಇದ್ದರೆ, ಇಂಟ್ರೆಸ್ಟ್ ಓವರ್ ಡ್ಯೂ ಇದ್ದರೆ ಎಂಟ್ರಿ ಮಾಡಬೇಕು, ನಮ್ಮಲ್ಲಿ ಇಲ್ಲ. ನಂತರ ರಿಮೈನಿಂಗ್ ಪೀರಿಯಡ್ ಇನ್ನೆಷ್ಟು ಕಂತುಗಳು ಬಾಕಿ ಇದೆ, ಎಷ್ಟು ತಿಂಗಳು ಬಾಕಿ ಇದೆ ಅದನ್ನು ಎಂಟ್ರಿ ಮಾಡಬೇಕು. Instalment amount auto calculate, loan repayment frequency monthly, instalment type ಇಲ್ಲಿ ನಮ್ಮ fixed principal based, next E M I date ಮುಂದಿನ ಸಾಲ ಮರುಪಾವತಿಯ ದಿನಾಂಕವನ್ನು ನಾವು ಆಯ್ಕೆ ಮಾಡಬೇಕು. ಮಾರ್ಚ್ವರೆಗೆ ನಾವು ಮಾಡಿದ್ವಿ, ಏಪ್ರಿಲ್ನ ದಿನಾಂಕವನ್ನು ಆಯ್ಕೆ ಮಾಡಿ. ನಂತರ ಕೆಳಗೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಮಾಹಿತಿ ಸೇವ್ ಆಗಿದೆ. ಇಲ್ಲಿ ಬ್ಯಾಂಕ್ ನೇಮ್ ಸೆಲೆಕ್ಟ್ ಆಗಿಲ್ಲ, ಬ್ಯಾಂಕ್ ನೇಮನ್ನು ಸೆಲೆಕ್ಟ್ ಮಾಡಿ ಸೇವ್ ಕೊಟ್ಟಾಗ ನಮ್ಮ ಮಾಹಿತಿ ಸೇವ್ ಆಗುತ್ತೆ. ಧನ್ಯವಾದಗಳು.